ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆಯ ದಿವಸ ಸಂಕಷ್ಟಹರ ಚತುರ್ಥಿ ವ್ರತ ಇದೆ. ಅಂದರೆ ನಾಳೆ ಮಂಗಳವಾರ ಬಂದಿದೆ, ಆದ ಕಾರಣ ತುಂಬ ವಿಶೇಷತೆ. ಅಂಗಾರಕ ಅಂತ ಕರೀತಾರೆ, ಅಂಗಾರಕ ಸಂಕಷ್ಟಿ ವ್ರತ ಅಂತ. ಯಾಕೆ ವಿಶೇಷತೆ ಅಂತಂದರೆ, ಯಾರಾದರೂ ಸಂಕಷ್ಟಿ ವ್ರತವನ್ನು ಶುರು ಮಾಡಬೇಕು ಅಂದ್ಕೊಂಡಿರೋರು ನಾಳೆಯ ದಿವಸ ಶುರು ಮಾಡ್ಬೋದು. ತುಂಬ ಒಳ್ಳೆಯ ದಿನ. ಹಾಗಾಗಿ ಅಂಗಾರಕ ಬಂದಿರೋ ದಿನ ಅಂದರೆ ಮಂಗಳವಾರದ ದಿವಸ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಶುರು ಮಾಡಬೇಕಾಗುತ್ತೆ. ತುಂಬ ವಿಶೇಷವಾದ ದಿವಸ. ನಾಳೆ ದಿವಸ ಹೇಗೆ ಪೂಜೆಯನ್ನು ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ರಿ. ಸಿಂಪಲ್ಲಾಗಿ ನಾವು ಮನೆಯಲ್ಲಿ ಗಣಪತಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಡ್ತೀನಂತೆ. ನಿಮ್ಮ ಮನೆಯಲ್ಲಿ ಗಣಪತಿ ಫೋಟೋ ಇದ್ದರೆ ಈ ಥರದ್ದು ಯಾವ ಗಣಪತಿ ಆದರೂ ಪರವಾಗಿಲ್ಲ, ಗಣಪತಿ ಫೋಟೋ ಇದ್ದರೆ ಅದಕ್ಕೆ ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಇರಿಸಿ ಗಂಧವನ್ನು ಹಚ್ಚಿ ಕುಂಕುಮವನ್ನು ಹಚ್ಚಿ ನೀವು ಅಲಂಕಾರವನ್ನು ಮಾಡಿಕೊಂಡು ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೋದು. ಇಲ್ಲ ಅಂದರೆ ಗಣಪತಿಯ ಮೂರ್ತಿ ಇದ್ದರೆ ಮೂರ್ತಿಯನ್ನು ಸಹ ತೊಳೆದ್ಬಿಟ್ಟು ಅಭಿಷೇಕ ಮಾಡಿಬಿಟ್ಟು ನೀವು ಅಕ್ಕಿಯಲ್ಲಿ ಇಟ್ಟು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿಯಲ್ಲಿ ಗಣಪತಿಯನ್ನಿಟ್ಟು ಗರಿಕೆ ಆಮೇಲೆ ಹೂವು ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ಕೋಬೋದು. ಇಲ್ಲ ಅಂತಂದರೆ ನಮ್ಮ ಮನೆಯಲ್ಲಿ ಯಾವುದೂ ಇಲ್ಲ, ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ ಅಂತಂದರೆ ಒಂದು ರಂಗೋಲಿಯನ್ನು ಬಿಡಿಸಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಈಗ ನಿಮಗೆ ತೋರಿಸ್ತೀನಂತೆ ಯಾವ ಥರ ರಂಗೋಲಿಯನ್ನು ನಾವು ಹಾಕೋಬೇಕು ನಾಳೆ ದಿವಸ ಅಂತ. ವಿಗ್ರಹ ಫೋಟೋ ಇರೋರು ರಂಗೋಲಿಯನ್ನು ಹಾಕೋಬೋದೇನೂ ತೊಂದರೆ ಇಲ್ಲ. ಹಾಗಾಗಿ ಎಲ್ರಿಗೂ ಉಪಯೋಗ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಶ್ರೀಕಾರವನ್ನು ಬರ್ಕೊಂಡು ಆಮೇಲೆ ಈ ಥರ ಒಂದು ಪೀಠವನ್ನು ಹಾಕೋಬೇಕು. ಹಾಕ್ಕೊಂಡು ಹೀಗೆ ಈ ಗಣಪತಿ ರಂಗೋಲಿಯನ್ನು ಈಗಾಗಲೇ ನಾನು ತೋರಿಸಿದ್ದೀನಿ, ಕಾರ್ಯಸಿದ್ಧಿ ಗಣಪತಿ ರಂಗೋಲಿ ಅಂತ ತುಂಬ ದಿನದ ಹಿಂದೆ ಆಗಲೇ ಹೇಳ್ಕೊಟ್ಟಿದ್ದೀನಿ ನಾನು ನಿಮಗೆ ಯಾವ ಥರ ಗಣಪತಿಯನ್ನು ಹಾಕಿ ನಾವು ಪೂಜೆಯನ್ನು ಮಾಡಿದ್ರೆ ಕಾರ್ಯಸಿದ್ಧಿ ಆಗುತ್ತೆ ಅಂತ. ಹೀಗೆ ಹೀಗೆ ಹಾಕ್ಕೊಂಡ್ಮೇಲೆ ನಾವು ಕಿರೀಟವನ್ನು ಹಾಕ್ಕೋಬೇಕು.
ಆಮೇಲೆ ಸೊಂಡಿಲನ್ನು ಹಾಕಬೇಕು. ಆಮೇಲೆ ಗಣಪತಿಗೆ ಕಿವಿಗಳನ್ನು ಹಾಕಬೇಕು. ಆಮೇಲೆ ಜನಿವಾರವನ್ನು ಹಾಕಬೇಕು ಹೀಗೆ. ಆಮೇಲೆ ಕೈಗಳನ್ನು ಹಾಕಬೇಕು. ಒಂದು ಕೈಯಲ್ಲಿ ಶಂಖ ಮತ್ತು ಚಕ್ರವನ್ನು ಹಾಕಬೇಕು. ಆಮೇಲೆ ಮತ್ತು ಈ ಕೈಯಲ್ಲಿ ಸ್ವಸ್ತಿಕವನ್ನು ಬಿಡಿಸ್ಬೇಕು. ಹೀಗೆ ಗಣಪತಿ ಚಿತ್ರವನ್ನು ಬಿಡಿಸ್ಕೊಂಡು ನೀವು ಇದೇ ಗಣಪತಿಗೇ ಗೆಜ್ಜೆ ವಸ್ತ್ರ, ಹೂವು, ಗರಿಕೆ ಎಲ್ಲವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ದೀಪಗಳನ್ನು ಹಚ್ಚಿಟ್ಟು ಹೀಗೆ ನಾಳೆ ವಿಶೇಷವಾಗಿ ಗಣಪತಿಯ ಒಂದು ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಗಣಪತಿಯ ಅನುಗ್ರಹ ಆಗುತ್ತೆ. ನಿರ್ವಿಘ್ನವಾಗಿ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ. ಮತ್ತು ನಿಂತು ಹೋಗಿರ್ತಕ್ಕಂಥ ಕಾರ್ಯಗಳನ್ನು ತುಂಬ ಬೇಗನೆ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಸಂಕಷ್ಟಹರ ಚತುರ್ಥಿ ಅಂತಂದರೆ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ವ್ರತ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆಮೇಲೆ ವಿಘ್ನಗಳು ಬರೋದಿಲ್ಲ, ಯಾವುದೇ ಒಂದು ಕಾರ್ಯಕ್ಕೂ ವಿಘ್ನ ಬರೋದಿಲ್ಲ. ಹಾಗಾಗಿ ನಾವು ಗಣಪತಿಯ ಪೂಜೆಯನ್ನು ತಪ್ಪದೇ ಮಾಡಬೇಕು. ಪ್ರತಿ ಮಂಗಳವಾರನೂ ಗಣಪತಿ ಪೂಜೆಯನ್ನು ಮಾಡಬೇಕು. ಆಮೇಲೆ ಈ ಒಂದು ರಂಗೋಲಿಗೆ ವಿಶೇಷತೆ ಏನು ಅಂತಂದರೆ, ಈಗಾಗಲೇ ನಿಮಗೆ ಹೇಳಿದ್ದೀನಿ, ಸಾಧ್ಯವಾದರೆ ವಿಡಿಯೋ ಚೆಕ್ ಮಾಡ್ಕೊಳ್ಳಿ, ಸಿಗುತ್ತೆ. ಈ ಒಂದು ರಂಗೋಲಿಯನ್ನು ಹೇಗೆ ಹಾಕೋಬೇಕು ದಿನನಿತ್ಯವಾಗಿ ಹಾಕೋರಾದರೆ ಅಂದರೆ, ದಿನನಿತ್ಯ ನೀವು ಮೊದಲನೇದಾಗಿ ಮೊದಲನೇ ದಿನ ಸಂಕಲ್ಪವನ್ನು ಮಾಡಿಕೊಂಡು ಶುರು ಮಾಡಬೇಕು. ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಯಾವ ಕಾರ್ಯ ಆಗಬೇಕಾಗಿದೆ ಆ ಕಾರ್ಯವನ್ನು ಅಂದ್ಕೊಂಡು ಆದಷ್ಟು ಬೇಗ ಕಾರ್ಯ ನಿರ್ವಿಘ್ನವಾಗಿ ಪೂರ್ಣ ಆಗಲಿ ಅಂತ ನೀವು ಬೇಡಿಕೊಂಡು ರಂಗೋಲಿಯನ್ನು ಶುರು ಮಾಡಬೇಕು. ಸಂಕಲ್ಪ ಮಾಡಿಕೊಂಡು ಇದೇ ಥರ ಪೀಠವನ್ನು ಹಾಕ್ಕೊಂಡು ಹೀಗೆ ಎಲ್ಲವನ್ನು ಹಾಕಿ ಮುಖ ಎಲ್ಲವನ್ನು ಹಾಕಬೇಕು. ಮತ್ತು ಕಿರೀಟ ಮಾತ್ರ ಹಾಕಬಾರ್ದು. ಕಿರೀಟ ಹಾಕದೇನೆ ನೀವು ಪೂಜೆಯನ್ನು ಮಾಡ್ಕೋಬೇಕು. ನೀವು ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು, ನನ್ನ ಕಾರ್ಯ ಆದಷ್ಟು ಬೇಗ ಆಗಲಿ ಸ್ವಾಮಿ, ನಾನು ನಿನಗೆ ಕಿರೀಟವನ್ನು ಹಾಕಿ ನೈವೇದ್ಯ ಮಾಡ್ತೀನಿ ಅಂತ ನೀವು ಬೇಡಿಕೊಂಡು ಈ ಒಂದು ಪೂಜೆಯನ್ನು ಶುರು ಮಾಡಬೇಕು. ನೀವು ದಿನನಿತ್ಯವಾಗಿ ಇದೇ ಥರ ಗಣಪತಿಯನ್ನು ಬಿಡಿಸ್ಬೇಕು.
ಕಿರೀಟ ಮಾತ್ರ ಹಾಕಬಾರ್ದು. ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಏರಿಸಿ 21 ಗೆಜ್ಜೆ ವಸ್ತ್ರವನ್ನು ಏರಿಸಿ, 21 + 2 ಗೆಜ್ಜೆ ವಸ್ತ್ರ ಏರಿಸಿ, ಗರಿಕೆಯನ್ನು ಏರಿಸಿ, ನಿಮ್ಗೇನಾಗುತ್ತೆ ಎಕ್ಕದ ಹೂವು ಇದ್ದರೆ ಅದನ್ನು ಪೋಣಿಸ್ಬಿಟ್ಟು ಏರಿಸಿ ಪೂಜೆಯನ್ನು ಮಾಡ್ಕೊಳ್ಳೋದು. ನಿಮ್ಮ ಕಾರ್ಯ ಆಗೋ ತನಕನೂ ಹಾಕಬೇಕು, ನಿಮ್ಮ ಕಾರ್ಯ ಆಗಬೇಕು ಅಲ್ಲಿ ತನಕನೂ ನಿತ್ಯವಾಗಿ ಗಣಪತಿಯ ಪೂಜೆ ಮಾಡಬೇಕು. ಆಮೇಲೆ ಏನಾದರೂ ನೈವೇದ್ಯವನ್ನು ಮಾಡ್ಬೋದು. ಕಾಯಿ ಇದ್ದರೆ ಹಣ್ಣು ಕಾಯಿ, ಬರೀ ಹಣ್ಣಿದ್ರೆ ಹಣ್ಣು ನೈವೇದ್ಯ ಮಾಡ್ಬೋದು. ಇಲ್ಲ ಅಂದರೆ ಬೆಲ್ಲ ತುಪ್ಪವನ್ನು ನೈವೇದ್ಯ ಮಾಡ್ಬೋದು. ಇಲ್ಲ ಅಂದರೆ ಒಣಕೊಬ್ಬರಿ ಬೆಲ್ಲವನ್ನು ನೈವೇದ್ಯ ಮಾಡ್ಬೋದು. ಹಾಲು ಸಕ್ಕರೆ ನೈವೇದ್ಯ ಮಾಡ್ಬೋದು. ಈ ಥರ ನಿಮ್ಗೆ ಏನು ಸಾಧ್ಯವಾಗುತ್ತೋ ಅದನ್ನು ನೈವೇದ್ಯ ಮಾಡಿಬಿಟ್ಟು ಮಂಗಳಾರತಿಯನ್ನು ಮಾಡಿ ನಿತ್ಯವಾಗಿ ಬೇಡಿಕೊಂಡು ಭಕ್ತಿಯಿಂದ ನಮಸ್ಕಾರ ಮಾಡ್ಕೋಬೇಕು. ಈ ಥರ ಮಾಡಿ ನಿಮ್ಮ ಕಾರ್ಯ ಆದಮೇಲೆ ಗಣಪತಿಯನ್ನು ಬಿಡಿಸಿ ಅವತ್ತೇ ಒಂದು ದಿನ ಒಳ್ಳೆಯ ದಿನ ನೋಡಿಕೊಂಡು ಮಂಗಳವಾರ ಆ ಥರ ಗಣಪತಿಯ ಚಿತ್ರವನ್ನು ಬಿಡಿಸಿ ರಂಗೋಲಿಯಲ್ಲಿ ಕಿರೀಟವನ್ನು ಹಾಕಬೇಕು. ಈ ಥರ ಕಿರೀಟ ಹಾಕಿಬಿಟ್ಟು ಅಲಂಕಾರ ಮಾಡಿ ವಿಶೇಷ ಪೂಜೆಯನ್ನು ಅವತ್ತಿನ ದಿವಸ ಮಾಡಿ ಗಣಪತಿಗೆ. ಆಮೇಲೆ ಮೋದಕ ಅಥವಾ ಕಡುಬು, ಮೋದಕ ಮಾಡಿದ್ರೆ ತುಂಬ ಒಳ್ಳೆಯದು. ಆಗಿಲ್ಲ ಅಂದರೆ ಕಡುಬಾದರೂ ಮಾಡಿ 21 ನೈವೇದ್ಯವನ್ನು ಮಾಡಿ ಮಂಗಳಾರತಿ ಮಾಡಿ ಗಣಪತಿಗೆ ನಾವು ಕೃತಜ್ಞತೆಯನ್ನು ಅರ್ಪಿಸಿ ನಮಸ್ಕಾರವನ್ನು ಮಾಡ್ಕೋಬೇಕು. ಈ ಥರ ಇದು ಒಂದು ಪೂಜೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಯಾರ್ಯಾರಿಗೆ ನಿಂತು ಹೋಗಿರೋ ಕಾರ್ಯ ಅಥವಾ ತುಂಬ ದಿನದಿಂದ ಆಗ್ತಾ ಇಲ್ಲ, ತುಂಬ ವಿಘ್ನಗಳು ಬರ್ತಾ ಇದ್ದಾವೆ ಅನ್ನೋರು ಇಂತಹ ಒಂದು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾಳೆ ದಿವಸ ವಿಶೇಷವಾಗಿ ಈ ಥರ ಗಣಪತಿಯನ್ನು ಬಿಡಿಸಿ ಕಿರೀಟವನ್ನು ಹಾಕಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಇಲ್ಲ ನಾಳೆಯಿಂದ ನಾವು ಈ ಪೂಜೆಯನ್ನು ಶುರು ಮಾಡ್ತೀವಿ ಅನ್ನೋರು ನಾಳೆಯಿಂದನೇ ನೀವು ಕಿರೀಟವನ್ನೇನು ಹಾಕಬೇಡ್ರಿ, ನಾಳೆಯಿಂದ ಶುರು ಮಾಡಿರಿ. ನಿಮ್ಮ ಕಾರ್ಯ ಆದಮೇಲೆ ಕಿರೀಟ ಹಾಕಿ ಪೂಜೆಯನ್ನು ಮಾಡ್ಕೊಳ್ಳಿ. ಈ ಥರ ನಾಳೆ ಯಾಕೆ ಈ ಪೂಜೆಯನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾಳೆ ಅಂಗಾರಕ ಸಂಕಷ್ಟಹರ ವ್ರತ ಇದೆ, ಅದಕ್ಕೋಸ್ಕರ ವಿಶೇಷವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಯಾರ್ಯಾರು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಬೇಕು ಅಂತ ಆಸೆ ಇದೆಯೋ ಅಂಥವರು ನಾಳೆ ದಿನ ಶುರು ಮಾಡ್ಕೋಬೋದು ಅಂತ ಹೇಳ್ತೀನಿ. ಹೀಗೆ ರಂಗೋಲಿಯನ್ನು ಹಾಕ್ಕೊಂಡ್ಮೇಲೆ ನೋಡಿರಿ, ಈ ಥರ ನೀವು ಪೂಜೆಯನ್ನು ಮಾಡಿಕೊಂಡು ನಾಳೆಯ ದಿವಸ ಗಣಪತಿಯನ್ನು ಶ್ರದ್ಧಾಭಕ್ತಿಯಿಂದ ಬೇಡ್ಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ, ಹಾಗೆಯೇ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಮತ್ತು ಮಕ್ಕಳಿಗೂ ಅಷ್ಟೇ, ವಿದ್ಯೆಯನ್ನು ಕಲಿತಕ್ಕಂಥ ಮಕ್ಕಳು ವಿದ್ಯೆಗಾಗಿ ನಾವು ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗಾಗಿ ಎಲ್ಲ ಮಕ್ಕಳಿಗೂ ನಾಳೆ ದಿವಸ ಗಣಪತಿಯ ಸ್ತೋತ್ರ ಅಥವಾ ಪೂಜೆಯನ್ನು ಮಾಡಿಸ್ರಿ, ತುಂಬ ಒಳ್ಳೆಯದು. ದೇವಸ್ಥಾನಕ್ಕೆ ಹೋಗಿ ಬರೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ನೋಡಿರಿ, ನಾಳೆ ದಿವಸ ಅಂಗಾರಕ ಸಂಕಷ್ಟಹರ ಚತುರ್ಥಿ ವ್ರತ ಇದೆ. ಅದಕ್ಕೋಸ್ಕರ ಎಲ್ಲರೂ ಗಣಪತಿಯ ಪೂಜೆಯನ್ನು ಮಾಡಿಕೊಂಡು ನಿರ್ವಿಘ್ನವಾಗಿ ನಿಮ್ಮ ಎಲ್ಲ ಕಾರ್ಯಗಳು ಈಡೇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.